ಬೊಮ್ಮನಹಳ್ಳಿ ವಿಧಾನಸಭಾ ಕ್ಷೇತ್ರದ ಸಿಂಗಸಂದ್ರ ವಾರ್ಡಿನ ಮಾಜಿ ಬಿಬಿಎಂಪಿ ಸದಸ್ಯರಾದ ಎಸ್.ಎನ್.ಶ್ರೀನಿವಾಸ್ ರೆಡ್ಡಿ ಅವರು ಹುಟ್ಟುಹಬ್ಬದ ಸಂಭ್ರಮ ಸಡಗರ ಅದ್ದೂರಿಯಾಗಿ ನಡೆಯಿತು. ಹೊಸರೋಡ್ ಬಿಜೆಪಿ ಯುವ ಮುಖಂಡರಾದ ಅನಿಲ್ ರೆಡ್ಡಿ ಅವರು ತಮ್ಮ ನೆಚ್ಚಿನ ನಾಯಕರಾದ ಎನ್.ಎನ್. ಶ್ರೀನಿವಾಸ್ ರೆಡ್ಡಿ ಅವರಿಗೆ ಹೂಮಾಲೆ ಹಾಕಿ, ಕೇಕ್ ತಿನ್ನಿಸಿ ಹುಟ್ಟು ಹಬ್ಬಕ್ಕೆ ಶುಭಾಶಯಗಳನ್ನು ಕೋರಿದರು. ಜನಮೆಚ್ಚಿದ ನಾಯಕ ಶ್ರೀನಿವಾಸ್ ರೆಡ್ಡಿ ಅವರಿಗೆ ದೇವರು ಆಯುರ್, ಆರೋಗ್ಯ, ರಾಜಕೀಯ ಅಧಿಕಾರ ಕೊಟ್ಟು ಆಶೀರ್ವದಿಸಲಿ ಎಂಬುದಾಗಿ ಪ್ರಾರ್ಥಿಸಿ ಶುಭಾರೈಸಿದರು.
ಈ ದಿನ ನಮ್ಮ ಹೊಸೋಡಿನ ಕೇಬಲ್ ಶ್ರೀನಿವಾಸ್ ಅವ್ರದ್ದು ಜನ್ಮದಿನದ ಶುಭಾಶಯಗಳು. ಆಮೇಲೆ ನಮ್ಮೆಲ್ಲರ ಆಶಾ ಕಿರಣ, ಯುವಕರ ಕಣ್ಮಣಿ, ನಮ್ಮೆಲ್ಲರ ಹೃದಯ ಗೆದ್ದ ನೆಚ್ಚಿನ ನಾಯಕರು ಅಂತ ಹೇಳ್ಬೋದು, ನಮ್ಮ ಸೀನಣ್ಣವ್ರಿಗೆ ಜನ್ಮದಿನದ ಶುಭಾಶಯಗಳು.
ಓ ಗೆಳೆಯ, ಗೆಳೆಯ, ಜೀವದ್ ಗೆಳೆಯ, ಜೀವದ್ ಗೆಳೆಯ, ನಿಂಗೆ ಶಾನೆ ಕ್ವಾಪ ಕಣ್ಣು, ಕ್ವಾಪಕ್ಕೂ ಒಂದು ಕೈ, ಒಂದು ಕೈ ಪ್ರೀತಿ ಜಾಸ್ತಿ ಕಣೋ. ಕುಚುಕು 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 ಕುಚುಕು, ನೀನು ಚಡ್ಡಿ ದೋಸ್ತಿ ಕಣ ಕುಚುಕು, ಜೀವಕ್ಕಿನ್ನ ಜಾಸ್ತಿ ಕಣ ಕುಚುಕು. ಓ ಗೆಳೆಯ, ಜೀವದ್ ಗೆಳೆಯ, ನಿಂಗೆ ಶಾನೆ ಕ್ವಾಪ ಕಣೋ, ಕ್ವಾಪಕ್ಕೂ ಒಂದು ಕೈ ಪ್ರೀತಿ ಜಾಸ್ತಿ ಕಣೋ. ಕುಚುಕು ಕುಚುಕು ಕುಚುಕು, ಓಯ್ ಕುಚುಕು ಕುಚುಕು ಕುಚುಕು, ನಾನು ಚಡ್ಡಿ ದೋಸ್ತಿ ಕಣೋ ಕುಚುಕು, ದೋಸ್ತಿ ಮ್ಯಾಲೆ ಕ್ವಾಪ ಬೇಡ ಕುಚುಕು. ಓ ಗೆಳೆಯ, ಜೀವದ್ ಗೆಳೆಯ, ನಿಂದು ತಾಯಿ ಪ್ರೀತಿ ಕಣೋ, ಪ್ರೀತಿಗೂ ಒಂದು ಕೈ ದೋಸ್ತಿ ಜಾಸ್ತಿ ಕಣೋ.
ಎಲ್ಲರಿಗೂ ನಮಸ್ಕಾರ. ಸೀನಣ್ಣನ ಹುಟ್ಟುಹಬ್ಬ ಅಂತ ಹೇಳಿದ್ರೆ ಸುತ್ತಮುತ್ತ ಎಲ್ಲ ನೋಡಿದಾಗ ಖುಷಿ ಆಗುತ್ತೆ. ಒಂದ್ ಕಡೆ ಬ್ಲಡ್ ಕೊಡುವಂಥದ್ದು.
ಮತ್ತೆ ಇಲ್ಲ ಅನೇಕರು ಮಹಿಳೆಯರು ಮತ್ತೆ ಹಿರಿಯರು ತಮ್ಮ ಕಣ್ಣಿನ ತಪಾಸಣೆ ಇರ್ಬೋದು, ಮತ್ತೆ ಹೆಲ್ತ್ ಚೆಕಪ್ ಇರ್ಬೋದು, ಮತ್ತೆ ಬೇರೆ ಬೇರೆ ಕಾಯಿಲೆಗಳಿಗೆ ಒಂದಷ್ಟು ಚಿಕಿತ್ಸೆಯನ್ನು ಪಡ್ಕೊಳ್ಳುವಂಥದ್ದು ಇರ್ಬೋದು. ಇವೆಲ್ಲ ಕೂಡ
ಬಂದು ನಮ್ಮ ಶಾಸಕರು ನನಗೆ ಆಶೀರ್ವಾದವನ್ನ ಮಾಡಿದ್ದಾರೆ. ಅವರಿಗೆ ಒಂದು ಜೋರಾದ ಚಪ್ಪಾಳೆ ಮೂಲಕ ಅವ್ರನ್ನ ಸ್ವಾಗತ ಮಾಡೋಣ ನಾವು. ಅದೇ ರೀತಿ ನನ್ನ ಈ ಹುಟ್ಟುಹಬ್ಬ ಆಚರಣೆ ಬೇಡ ಅಂದ್ರೂ ಸಹ ನನ್ನ ಸ್ನೇಹಿತರು, ಈ ಭಾಗದ ಮುಖಂಡರು ಎಲ್ಲರೂ ಸೇರಿ ನೀನು ಆಚರಣೆ ಮಾಡಿಕೊಳ್ಳೇಬೇಕು, ಜನರ ಮಧ್ಯೆ ಇರಬೇಕು, ಜನರ ಆಶೀರ್ವಾದ, ತಾಯಿಂದಿರ ಆಶೀರ್ವಾದ ನಿನ್ಗಿರ್ಬೇಕು ಅನ್ನೋ ಒಂದು ದೃಷ್ಟಿಯಿಂದ ಈ ಒಂದು ಹುಟ್ಟುಹಬ್ಬವನ್ನ ಜನರ ಮಧ್ಯೆ ಮಾಡ್ಕೊಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ ನನ್ನ ಸ್ನೇಹಿತರು, ಈ ಭಾಗದ ಮುಖಂಡರು. ಅವರೆಲ್ಲರಿಗೂ ನಾನು ಚಿರಋಣಿಯಾಗಿರ್ತೇನೆ.
ನೆನಪೈತ ನಿಂಗೆ ಮರಕೋತಿಯಾಟ, ಮರತೋಯ್ತ ನಿಂಗೆ ಬೆಳದಿಂಗಳೂಟ, ನೆನೆಸ್ಕೊಂಡ್ರೆ ಈಗ್ಲೂ ಬಾಯ್ ತುಂಬ ಜೊಲ್ಲು. ಕುಚುಕು ಕುಚುಕು ಕುಚುಕು, ಆ ಕಾಲ ಬರ್ತೈತ ಕುಚುಕು. ಈಜು ಬರ್ದೆ ಹಾರಿ ಬಾವಿಗೆ ಬಿದ್ದೆ, ನೀರ್ ಕುಡ್ದು ಹೆಂಗೋ ಮ್ಯಾಲಕ್ಕೆ ಎದ್ದೆ, ನೆನೆಸ್ಕೊಂಡ್ರೆ ಈಗ್ಲೂ ಎದೆ ತುಂಬ ದಿಗ್ಲು. ಕುಚುಕು ಕುಚುಕು ಕುಚುಕು, ಮರವೈತ ಇದಕ್ಕೆ ಕುಚುಕು. ಅಮ್ಮನೇ ಇಲ್ಲದ ಕೊರಗನೇ ಮರಸಿದೆ, ತುತ್ತಿಡೋ ಕೈಯಾದೆನಿ, ಹೆತ್ತ ತಾಯಿಗೂ ಮಿಗಿಲಾದೆನಿ, ಕಣ್ಣಿನ ರೆಪ್ಪೆಯ ಸೋಲಿಸೋ ಹಾಗೆಯೇ ನನ್ನ ನೀ ಕಾಯುವೆ, ನನ್ನ ಸೇದೆಲೆ ನೀ ಸವೆಯುವೆ. ಕುಚುಕು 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 ಕುಚುಕು, ನೀನು ಚಡ್ಡಿ ದೋಸ್ತಿ ಕಣ ಕುಚುಕು, ಜೀವಕ್ಕಿನ್ನ ಜಾಸ್ತಿ ಕಣ ಕುಚುಕು. ಕುಚುಕು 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 ಕುಚುಕು, ನೀನು ಚಡ್ಡಿ ದೋಸ್ತಿ ಕಣ ಕುಚುಕು, ಜೀವಕ್ಕಿನ್ನ ಜಾಸ್ತಿ.